ಯಜಮಾನರು ಕೊಟ್ಟಂತಹ ಹೇಳಿಕೆಗೆ HD ದೇವೇಗೌಡರ ಪುತ್ರಿ ಅನಸೂಯ ಸಹಮತ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಮಾತನಾಡಿದ್ದಾರೆ. ನಾನು ಹುಟ್ಟಿದ ವರ್ಷದಲ್ಲಿ ತಂದೆ ದೇವೇಗೌಡರು MLA ಆಗಿದ್ರು. ನಾನು ಯಾವಾಗ ಹುಟ್ಟದ್ದೇ ಅದೇ ವರ್ಷದಲ್ಲಿ ದೇವೇಗೌಡರು ಶಾಸಕರಾಗಿದ್ರು. ನಾನು ರಾಜಕೀಯದಲ್ಲಿನ ಏಳು ಬೀಳುಗಳನ್ನು ಎಲ್ಲವನ್ನೂ ಕೂಡ ನೋಡಿದ್ದೀನಿ. ಮಂಜುನಾಥ್ ಜನರ ಸೇವೆಯನ್ನ ಮಾಡಿದ್ದಾರೆ. ಅವರ ತೀರ್ಮಾನವೇ ನನ್ನ ತೀರ್ಮಾನ. ಅವರೇನು ತೀರ್ಮಾನ ತೆಗೆದುಕೊಳ್ತಾರೆ ಅದು ನನ್ನ ತೀರ್ಮಾನ ಕೂಡ ಹೌದು ಅಂತ ಇದಕ್ಕೆ ಸಂಬಂಧಪಟ್ಟಂತೆ HD Devegowda ಅವರ ಪುತ್ರಿ ಅನಸೂಯ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ರಾಜಕೀಯದ ಮಗಳಾಗಿ ಆ ಮನೆಗೆ ಹುಟ್ಟಿದ ನೆಕ್ಸ್ಟ್ ಡೇಗೆ ನಮ್ಮ ತಂದೆ MLA ಆಗಿದ್ದರು. ರಾಜಕೀಯದ ಏಳು ಬೀಳುಗಳು ನೋಡಿದ್ದೀನಿ. ಸದ್ಯದ ಪರಿಸ್ಥಿತಿಲಿ ಅವರು ಜನಸೇವೆ ಮಾಡಿದ್ದಾರೆ. ಅದನ್ನು ನಾವು ನೆಮ್ಮದಿಯಾಗಿ ಹಿಂಗೆ ಮಾಡಿದ್ದೀವಿ ಅನ್ನೋದು ಆಲೋಚನೆ ಮಾಡೋಕ್ಕೆ ನಮಗೆ ಅವಕಾಶ ಸಿಗ್ತಿಲ್ಲ.
ಈಗ
ಅದನ್ನು ನಾವು ಸಂತೋಷವಾಗಿ ಆಸ್ವಾದನೆ ಮಾಡೋಕ್ಕೆ ನಮ್ಗೆ ಆಗ್ತಿಲ್ಲ. ಪದೇ ಪದೇ ಹೊರಗಡೆಯಿಂದ ಒತ್ತಡಗಳಿದೆ.
ಹೆಚ್ಚು
ಹುಟ್ಟುವಾಗಲೇ ರಾಜಕೀಯದ ಮಗಳಾಗಿ ಆ ಮನೆಗೆ ಹುಟ್ಟಿದ ನೆಕ್ಸ್ಟ್ ಡೇಗೆ ನಮ್ಮ ತಂದೆ MLA ಆಗಿದ್ದರು. ರಾಜಕೀಯದ ಏಳು ಬೀಳುಗಳು ನೋಡಿದ್ದೀನಿ. ಸದ್ಯದ ಪರಿಸ್ಥಿತಿಲಿ ಅವರು ಜನಸೇವೆ ಮಾಡಿದ್ದಾರೆ. ಅದನ್ನು ನಾವು ನೆಮ್ಮದಿಯಾಗಿ ಹಿಂಗೆ ಮಾಡಿದ್ದೀವಿ ಅನ್ನೋದು ಆಲೋಚನೆ ಮಾಡೋಕ್ಕೆ ನಮಗೆ ಅವಕಾಶ ಸಿಗ್ತಿಲ್ಲ.
ಈಗ
ಅದನ್ನು ನಾವು ಸಂತೋಷವಾಗಿ ಆಸ್ವಾದನೆ ಮಾಡೋಕ್ಕೆ ನಮ್ಗೆ ಆಗ್ತಿಲ್ಲ. ಪದೇ ಪದೇ ಹೊರಗಡೆಯಿಂದ ಒತ್ತಡಗಳಿದೆ.
ಹೆಚ್ಚು.